ಇವಾಗ ಸ್ನೇಹಿತರೆ, ಶ್ರಾವಣ ಸ್ಟಾರ್ಟ್ ಆಯಿತು. ಶ್ರಾವಣ ಸ್ಟಾರ್ಟ್ ಆದಮೇಲೆ ಮನೆಯಲ್ಲಿ ದೇವರ ಪಾತ್ರೆಗಳು, ಹಿತ್ತಾಳೆ ಅಲ್ಲಿ ತಾಮ್ರ ಪಾತ್ರೆಗಳು ನೋಡ್ತಾ ಇರ್ಬೋದು ಎಷ್ಟು ಕೊಳೆಯಾಗಿರುತ್ತೆ. ಅವುಗಳನ್ನು ಸೆಕೆಂಡ್ ಒಳಗಡೆ ನಾವು ಕ್ಲೀನ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ನೋಡಿ, ದುಡ್ಡು ಕೂಡ ಖರ್ಚು ಮಾಡುವಂಥದ್ದು ಕೂಡ ಅವಶ್ಯಕತೆ ಬೀಳಲ್ಲ. ನಿಮಿಷದಲ್ಲಿ ನಾವು ಎಲ್ಲನೂ ಕೂಡ ಹಿತ್ತಾಳೆಯಲ್ಲಿ ತಾಮ್ರ ಪಾತ್ರೆ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಮತ್ತು ಹಾಗಿದ್ರೆ ತೋರಿಸ್ತೀನಿ ಸ್ನೇಹಿತರೆ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೋಬೋದು ಅಂತ. ನೀವು ಕೂಡ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ಕೊಂಡು ಹೋಗಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇವಾಗ ಕಾಣಿಸ್ತಾ ಇರ್ಬೋದು ನೋಡಿ, ಎಲ್ಲನೂ ಕೂಡ ಹಿತ್ತಾಳೆ ಪಾತ್ರೆ ಅಲ್ಲಿ ತಾಮ್ರದಲ್ಲಿ ಯಾವುದೇ ಇರಲಿ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದಂತ ನಿಮಿಷದಲ್ಲಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು. ನೋಡ್ತಾ ಇರ್ಬೋದು ಎಷ್ಟು ಕೊಳೆಯಾಗಿರುವಂಥದ್ದು ನೋಡಿ. ಇವುಗಳನ್ನು ನಾವು ಸೆಕೆಂಡ್ ಒಳಗಡೆ ಕ್ಲೀನ್ ಮಾಡ್ಕೊಳ್ತೀನಿ. ಅದು ಯಾವ ರೀತಿ ಅಂತ ಬನ್ನಿ ನೋಡೋಣ. ನೀವು ಕೂಡ ಪೂರ್ತಿಯಾಗಿ ಎಂಡ್ವರೆಗೂ ನೋಡ್ಕೊಂಡು ಹೋಗಿ. ಇವಾಗ ಸ್ನೇಹಿತರೆ, ಎಲ್ಲ ಕೂಡ ಪಾತ್ರೆಗಳು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಮನೆಯಲ್ಲಿ ಹುಣಸೆಹಣ್ಣು ಇದ್ದೇ ಇರುತ್ತೆ. ಹುಣಸೆಹಣ್ಣು ಚೆನ್ನಾಗಿ ನೆನೆಯೋದಕ್ಕೆ ಇಟ್ಕೋಬೇಕು ನೋಡಿ. ನಾನು ಇವಾಗ ಒಂದು ಹಿಡಿ ಮುಟ್ಟಿಯಷ್ಟು ಹುಣಸೆಹಣ್ಣು ನೀರಲ್ಲಿ ನೆನೆ ಹಾಕ್ಕೊಂಡು ತೊಗೊಂಡಿದ್ದೀನಿ. ಚೆನ್ನಾಗಿ ನೆಂದಿರಬೇಕು, ಪೂರ್ತಿ ಮೆತ್ತಗೆ ನೆಂದಿರಬೇಕು. ಆಮೇಲೆ ಈ ರೀತಿ ಎಲ್ಲನೂ ಕೂಡ ರಸದಲ್ಲಿ ಹುಣಸೆಹಣ್ಣು ಚೆನ್ನಾಗಿ ಕಿವುಚ್ಬೇಕು. ಇವಾಗ ನೋಡಿ, ಪೂರ್ತಿ ಹುಣಸೆಹಣ್ಣಿನ ರಸ ಬೇಕಾಗುತ್ತೆ ನಮಗೆ. ಇವಾಗ ನೋಡಿ, ಹುಣಸೆಹಣ್ಣಿನ ರಸ ಪೂರ್ತಿಯಾಗಿ ಎಲ್ಲ ಕೂಡ ಕಿವುಚಿ ತೆಗೆದಿದ್ದೀನಿ. ಇವಾಗ ಇದಕ್ಕೆ ಏನು ಹಾಕಬೇಕಂತ ಹೇಳ್ತೀನಿ ನೋಡಿ. ಇಷ್ಟು ರಸ ನಮಗೆ ಸಾಕಾಗುತ್ತೆ. ಬೇಕಾದರೆ ನಿಮ್ಮ ಹತ್ರ ಜಾಸ್ತಿ ಪಾತ್ರೆ ಇದ್ದರೆ ಸ್ವಲ್ಪ ಜಾಸ್ತಿಯಾಗಿ ತಗೋಬೇಕು. ಇವಾಗ ಇದಕ್ಕೆ ನಾನು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಎರಡು ಸ್ಪೂನಷ್ಟು ಅಡುಗೆ ಸೋಡಾ ಇದಕ್ಕೆ ಹಾಕಬೇಕು. ನೋಡ್ತಾ ಇರ್ಬೋದು, ಎರಡು ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿದ್ಮೇಲೆ ಯಾವ ರೀತಿಯಾಗಿ ರಿಯಾಕ್ಷನ್ ರೆಡಿ ಆಗ್ತಾ ಇರುವಂಥದ್ದು ನೋಡ್ತಾನೆ ಇರ್ಬೋದು. ಎಷ್ಟು ಚೆನ್ನಾಗಿ ಇದು ರಿಯಾಕ್ಷನ್ ರೆಡಿ ಆಯಿತು. ಇದೇ ನೋಡಿ ನಮ್ಮ ಹಿತ್ತಾಳಿ ಪಾತ್ರೆಗೆ ಚೆನ್ನಾಗಿ ಹಿತ್ತಾಳಿ ಪಾತ್ರೆ, ತಾಮ್ರದ ಪಾತ್ರೆಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ರೆಡಿ ಆಯಿತು. ಇವಾಗ ನೋಡಿ, ಯಾವ್ಯಾವೆಲ್ಲ ಪಾತ್ರೆ ಇರುತ್ತೆ ನಮ್ಮ ಮನೇಲಿ, ದೇವರ ಮನೇಲಿ ಎಷ್ಟೆಲ್ಲ ಹಿತ್ತಾಳಿ ತಾಮ್ರ ಪಾತ್ರೆಗಳು ಎಲ್ಲನೂ ಕೂಡ ಇದರಲ್ಲಿ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇದು ಎಲ್ಲನೂ ಕೂಡ ನಾನು ಕಾಣಿಸ್ತಾ ಇರ್ಬೋದು, ತಾಮ್ರದ ಪಾತ್ರೆಗಳೆಲ್ಲನೂ ಕೂಡ ಹಾಕಿ ಸ್ವಲ್ಪ ಹೊತ್ತು ಅದರಲ್ಲಿ ತಿಕ್ಕಬೇಕು. ಹುಣಸೆಹಣ್ಣು ತೊಗೊಂಡು ಸ್ವಲ್ಪ ತಿಕ್ಕಬೇಕಾಗತ್ತೆ ನೋಡಿ. ಯಾವುದೇ ನೋಡಿ ನಾವು ಏನೇ ಮಾಡಿದ್ರೂ ಕೂಡ ಸ್ವಲ್ಪ ಕೈಯಿಂದ ಕಷ್ಟಪಟ್ವಿ ಅಂದರೆ ಅದು ತುಂಬಾ ಚೆನ್ನಾಗಿ ನಿಮಿಷದಲ್ಲಿ ಕ್ಲೀನ್ ಆಗುತ್ತೆ. ಸ್ವಲ್ಪ ಅದು ಹುಳಿ ಇರುತ್ತಲ್ವ, ಅದಕ್ಕೋಸ್ಕರ ಇಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ನೋಡಿ ನೀವು ಕೂಡ ನೋಡಿ. ಎಲ್ಲನೂ ಕೂಡ ಪಾತ್ರೆಗಳು ಇದೇ ರೀತಿಯಾಗಿ ನಾನು ಹುಣಸೆಹಣ್ಣು ಸೈಡಿಗೆ ಕಿವುಚಿ ತೆಗೆದಿರುವಂಥ ಹುಣಸೆಹಣ್ಣು ತೊಗೊಂಡು ಈ ರೀತಿಯಾಗಿ ತಿಕ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಕೂಡ ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆ ಇದ್ದರೆ ಇದೇ ರೀತಿಯಾಗಿ ದೇವರ ಪಾತ್ರೆಗಳು ಎಲ್ಲ ಕೂಡ ಕ್ಲೀನ್ ಮಾಡ್ಕೋಬೋದು. ನೀವು ಕೂಡ ನಿಮಿಷದಲ್ಲಿ ಎಷ್ಟು ಪಳಪಳನೆ ಹೊಳೆಯೋ ರೀತಿ ಕ್ಲೀನ್ ಮಾಡ್ಕೋಬೋದು ಅಂತ ನೋಡಿ. ಇವಾಗ ನೋಡಿ, ನಾನು ಸ್ವಲ್ಪನೇ ತಿಕ್ತಾ ಇದ್ದೀನಿ, ಎಲ್ಲನೂ ಕೂಡ ಜಿಡ್ಡಂಶ ಎಲ್ಲ ಕೂಡ ಹೋಗ್ತಾ ಇರುವಂಥದ್ದು. ಈ ಥರ ಮತ್ತೆ ತಿಕ್ಕಿ ಅದರಲ್ಲಿ ಹುಣಸೆಹಣ್ಣಿನ ರಸದಲ್ಲಿ ಇಡಬೇಕಾಗತ್ತೆ. ಆಲ್ಮೋಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಅದರಲ್ಲಿ ಇಟ್ಕೊಂಡ್ವಿ ಅಂದರೆ ಅದು ಪೂರ್ತಿ ಎಲ್ಲನೂ ಕೂಡ ಕೊಳೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ.
ನೋಡಿ, ಎಷ್ಟೆಲ್ಲ ಕೊಳೆ ಆಗಿರುವಂಥದ್ದು ಇದ್ದರೂ ಕೂಡ, ಎಷ್ಟೇ ಹಳೆ ಪಾತ್ರೆಗಳಿದ್ದರೂ ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇವೆಲ್ಲ ಕೂಡ ತಾಮ್ರದ ಪಾತ್ರೆಗಳು ತುಂಬಾ ಚೆನ್ನಾಗಿ ತಿಕ್ತಾ ಇದ್ದೀನಿ, ತಾಮ್ರದ ಹಿತ್ತಾಳೆ ಪಾತ್ರೆಗಳು. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬಂತು, ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಎಲ್ಲ ಕೂಡ ದೇವರ ಪಾತ್ರೆಗಳು ಅಲ್ಲಿ ದೇವರದ ಯಾವುದೇ ಸಾಮಾನುಗಳು ಕೂಡ ಚೆನ್ನಾಗಿ ಎಷ್ಟು ಕ್ಲೀನಾಗಿ ಇಟ್ಕೊಳ್ತೀವಿ, ಎಷ್ಟು ಕ್ಲೀನಾಗಿ ಎಲ್ಲ ಕೂಡ ಮಾಡ್ಕೊಳ್ತೀವಲ್ಲ, ಅದಕ್ಕೋಸ್ಕರ ಇದು ಕೂಡ ಯೂಸ್ಫುಲ್ ಆಗುತ್ತೆ. ನಿಮಗೂ ಕೂಡ ಟ್ರೈ ಮಾಡ್ಬೋದು. ಇವಾಗ ನೋಡಿ, ಎಲ್ಲ ಕೂಡ ಜಿಡ್ಡಿನ ಅಂಶ ಕೂಡ ಚೆನ್ನಾಗಿ ತಿಕ್ಕಬೇಕಾಗತ್ತೆ. ಈ ಥರ ನಾನು ಸ್ವಲ್ಪ ಏನು ಮಾಡಿದ್ದೀನಿ ಅಂದರೆ ಎಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಚೆನ್ನಾಗಿ ಕ್ಲೀನಾಗಿ ತೆಕ್ಕಿ ಮತ್ತೆ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ತೊಳೆದು ಮತ್ತೆ ಅದರಲ್ಲಿ ನೆನೆ ಹಾಕಬೇಕು. ಒಂದು ಐದು ನಿಮಿಷ ಅದರಲ್ಲಿ ಇಟ್ಕೊಂಡು ಅಂದರೆ ಇಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ. ಹಾಗಾದರೆ ಸ್ನೇಹಿತರೆ, ಮತ್ತೆ ಲಾಸ್ಟಿಗೆ ಏನು ಮಾಡಬೇಕಂದ್ರೆ ಮತ್ತೆ ಒಂದು ಸ್ಪೂನಷ್ಟು ಅಡುಗೆ ಸೋಡಾ ತಗೊಂಡು ಎಲ್ಲನೂ ಕೂಡ ಈ ಥರ ಪಾತ್ರೆಗಳು ಚೆನ್ನಾಗಿ ಮತ್ತೆ ಅದರಿಂದ ಉಜ್ಜಬೇಕು. ನೋಡಿ, ಈ ಥರ ಉಜ್ಜಿದ್ವಿ ಅಂದರೆ ಪಾತ್ರೆಗಳು ತುಂಬ ದಿನಗಳ ಕಾಲ ಚೆನ್ನಾಗಿ ಪಳಪಳನೆ ಹೊಳಿತಾ ಇರುತ್ತೆ. ಅದಕ್ಕೋಸ್ಕರ ನೀವು ಕೂಡ ಟ್ರೈ ಮಾಡ್ಬೋದು. ನೋಡಿ, ಇವೆಲ್ಲನೂ ಕೂಡ ಉಜ್ಕೊಂಡು ತೊಗೊಂಡಿದ್ದೀನಿ. ಸ್ವಲ್ಪ ಜಿಡ್ಡಿನ ಅಂಶ ಇದ್ದರೆ ಸ್ವಲ್ಪ ನೋಡ್ತಾ ಇರ್ಬೋದು, ಸಾಬೂನು ಹಚ್ಚಿ ಕೂಡ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡಿರೋಂಥದ್ದು. ಯಾಕಂದರೆ ದೀಪಗಳು ಸ್ವಲ್ಪ ಜಿಡ್ಡಿನ ಅಂಶ ಜಾಸ್ತಿ ಇರುತ್ತೆ, ಅದು ದೀಪಗಳು ಸ್ವಲ್ಪ ಕ್ಲೀನಾಗಿ ಸಾಬೂನಿಂದ ತೊಳ್ಕೊಂಡು ತೊಗೊಂಡು ಇವಾಗ ಆ ನೀರಲ್ಲಿ ಚೆನ್ನಾಗಿ ಕ್ಲೀನಾಗಿ ತಿಕ್ಕೊಂಡಿದ್ದೀನಿ. ಇವಾಗ ಮತ್ತೊಂದು ನೀರು ಫ್ರೆಶ್ ಆಗಿರುವಂಥ ನೀರು ತೊಗೊಂಡು ನಾನು ಎಲ್ಲ ಕೂಡ ಪಾತ್ರೆಗಳು ತೊಳಿತಾ ಇದ್ದೀನಿ ನೋಡಿ. ಈ ಥರ ತೊಳ್ಕೊಂಡು ಒಂದು ಕಾಟನ್ ಬಟ್ಟೆ ಸಹಾಯದಿಂದ ಪಾತ್ರೆಗಳೆಲ್ಲನೂ ಕೂಡ ಕ್ಲೀನಾಗಿ ಒರೆಸ್ಕೋಬೇಕು. ನೋಡಿ, ಈ ಥರ ನೋಡಿದ್ರಲ್ಲ ಸ್ನೇಹಿತರೆ, ತಾಮ್ರದ ಪಾತ್ರೆಗಳು ಎಷ್ಟು ಚೆನ್ನಾಗಿ ಪಳಪಳನೆ ಹೊಳಿತಾ ಇರುವಂಥದ್ದು. ಹಾಗಾದರೆ ನೀವು ಕೂಡ ಖಂಡಿತವಾಗಿ ವಿಡಿಯೋ ನೋಡ್ಕೊಂಡ್ಮೇಲೆ ಟ್ರೈ ಮಾಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ನೋಡಿ, ನೀವು ಕೂಡ ಮನೇಲಿದ್ದರೆ ಈ ಥರವಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೋದು. ಹಾಗಿದ್ರೆ ವಿಡಿಯೋ ಸ್ಕಿಪ್ ಮಾಡದೆ ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ಲರೂ ಕೂಡ ಅರ್ಥ ಆಗುತ್ತೆ. ಮತ್ತು ಪೂರ್ತಿ ವಿಡಿಯೋ ನೋಡಿದ್ರೆ ಎಲ್ರಿಗೂ ಕೂಡ ಸ್ನೇಹಿತರೆ ಧನ್ಯವಾದ. ಇವಾಗ ನೋಡಿ, ಎಲ್ಲನೂ ಕೂಡ ಪಾತ್ರೆಗಳು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಾಟನ್ ಬಟ್ಟೆಯಿಂದ ಕೂಡ ಕ್ಲೀನಾಗಿ ಒರೆಸ್ಕೊಂಡು ತೊಗೊಂಡಿದ್ದೀನಿ. ಖಂಡಿತವಾಗಿ ವಿಡಿಯೋ ನೋಡಿಕೊಂಡು ಮಾಡಿಕೊಂಡು ನೀವು ಕೂಡ ಟ್ರೈ ಮಾಡಿ. ಮತ್ತು ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ನಿಮಗಾಗಿ ಯೂಸ್ಫುಲ್ ಆಗುವಂಥ ಟಿಪ್ಸ್ ತೊಗೊಂಡು ಬರ್ತೀನಿ. ನೀವು ಕೂಡ ಖಂಡಿತವಾಗಿ ಕಾಯ್ತಾರೆ ಅಂತ ಅಂದ್ಕೊಳ್ತೀನಿ. ಹಾಗಾದರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.